ಮದುವೆಯಾಗಿ 15 ವರ್ಷ ಅಂತೆ ಅವರೇ ಹೇಳಿದ್ದು ನನಗೆ. ಇವರ ಕುರಿತಾದ VT please.
Delattu friends ಸಾದರಪಡಿಸುವ ದೇಲಟ್ಟು ಉತ್ಸವದಲ್ಲಿ ಸಾಧನಾ ಸಿರಿ ಗೌರವಾದರ ಸ್ವೀಕರಿಸುತ್ತಿರುವ ಸಿನಿ ನಟ ಪ್ರಮೋದ್ ಶೆಟ್ಟಿಯವರನ್ನು ನಾವು ಕಂಡದ್ದು, ಶ್ರೀಯುತರು ನಮಗೆ ಕಂಡಿದ್ದು ಹೀಗೆ. ಗಡಿನಾಡ ಶಾಲೆಯೊಂದರಲ್ಲಿ ಕನ್ನಡವನ್ನು ಉಪೇಕ್ಷಿಸಲಾಗುತ್ತಿದೆ. ಕನ್ನಡ ಮಾತೃಭಾಷೆಯಾದ ತನ್ನ ಮಗಳ ವಿದ್ಯಾಭ್ಯಾಸಕ್ಕಾಗಿ ಇದು ಕಂಟಕವಾಗುತ್ತಿದೆ ಎನ್ನುವುದು ಅರಿವಾಗುತ್ತಲೇ ಅರಿಭಯಂಕರರಾಗುತ್ತಾರೆ ಶಾಂತಮೂರ್ತಿ ಶಾಂತರಾಮ ಉಪಾಧ್ಯಾಯರು. ತೊಟ್ಟಿದ್ದ ಯಕ್ಷಗಾನದ ವೇಷ ಕಳಚದೆ ವೀರಾವೇಶದಿಂದ ಬೈಕೇರಿ ಹೊರಟ ಉಪಾಧ್ಯಾಯರು ಮಾರ್ಗ ಮಧ್ಯದಲ್ಲಿ, "ಏ ಭುಜಂಗ, ಒಂದು ಉಗ್ರ ಹೋರಾಟ ಉಂಟು ಬಾರ" ಎಂದು ಭುಜಂಗನನ್ನು ಬೈಕಿಗೇರಿಸಿಕೊಂಡು ಹೊರಟೇ ಬಿಡುತ್ತಾರೆ ರಾಮಣ್ಣರೈ ಕೊಡುಗೆಯ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ. ಅಂದಿನಿಂದ ಉಗ್ರ ಹೋರಾಟಗಳೇನಿದ್ದರೂ ಭುಜಂಗನೇ ಸೈ ಅನ್ನುವಷ್ಟರ ಮಟ್ಟಿಗೆ ಕನ್ನಡ ಸಿನಿರಸಿಕರು ಆ ಸಿನಿಮಾವನ್ನ ಒಪ್ಪಿ ಅಪ್ಪಿದರು. ಹಾಗೆ ಕನ್ನಡದ ಅಸ್ಮಿತೆಗೆ ಆತಂಕ ಎದುರಾದಾಗ ಅದನ್ನು ಯಶಸ್ವಿಯಾಗಿ ಎದುರಿಸುವ ಛಾತಿ ಮೆರೆದ ಸರಕಾರಿ ಶಾಲೆ ಸಿನಿಮಾದ ಆ ಶಾಂತರಾಮ ಉಪಾಧ್ಯಾಯರು ಇದೇ ಪ್ರಮೋದ್ ಶೆಟ್ಟರು. ಹೌದು, ಪ್ರಮೋದ್ ಶೆಟ್ಟಿ ಕನ್ನಡ ರಂಗಭೂಮಿ ಹಾಗೂ ಕನ್ನಡ ಸಿನಿಮಾ ರಂಗದ ತೂಕದ ಹೆಸರು. ತನ್ನ ಕಾಲೇಜು ವ್ಯಾಸಂಗದ ದಿನಗಳಲ್ಲೇ ರಂಗಸೌರಭ ಎನ್ನುವ ರಂಗತಂಡದ ಮೂಲಕ ತನ್ನೊಳಗಿನ ನಟನೆಯ ಕಾವನ್ನು ಬೆಳಕಾಗಿಸಿಕೊಳ್ಳುವ ಹಾದಿ ಕಂಡುಕೊಂಡು ನಾಟಕಕ್ಕೆ ಬಣ್ಣ ಹಚ್ಚಿದ ಪ್ರಮೋದ್ ಶೆಟ್ಟಿಯವರು ನಟನೆಯ ಕಾಗುಣಿತಗಳನ್ನು ಕಲಿಯುತ್ತಾ ಹೊರಟರು. ಅದರಲ್ಲಿ ಅವರಿಗೆ ಅದೆಂತಹ ಶ್ರದ್ಧೆ, ಬದ್ಧತೆ ಇದ್ದಿತೆಂದರೆ ಕಾಕನಕೋಟೆ ನಾಟಕದ ಅಭಿನಯಕ್ಕಾಗಿ ಅತ್ಯುತ್ತಮ ನಟ ಪುರಸ್ಕಾರ ಪಡೆಯುವಷ್ಟು. ರಂಗಭೂಮಿಯಲ್ಲಿರುತ್ತಲೇ ಸಿನಿಮಾಗಳತ್ತಲೂ ದಿಟ್ಟಿ ನೆಟ್ಟಿದ್ದ ಪ್ರಮೋದ್ ಶೆಟ್ಟಿಯವರು ಜುಗಾರಿ ಸಿನಿಮಾದ ಮೂಲಕ ಕನ್ನಡ ಸಿನಿಲೋಕ ಪ್ರವೇಶಿಸಿದರು. ಆದರೆ ಇದು ಪ್ರಮೋದ್ಗೆ ಅಂತಹ ಉತ್ತಮ ಆರಂಭವನ್ನೇನು ಒದಗಿಸಲಿಲ್ಲವಾದರೂ ಧೃತಿಗೆಡದ ಪ್ರಮೋದ್ ಉಳಿದವರು ಕಂಡಂತೆ ಹಾಗೂ ಕಿರಿಕ್ ಪಾರ್ಟಿ ಸಿನಿಮಾಗಳಲ್ಲಿ ತಾನು ಏನು, ತಾನು ಎಷ್ಟು ಎನ್ನುವುದನ್ನು ಕನ್ನಡ ಸಿನಿ ಇಂಡಸ್ಟ್ರಿಗೆ ಹಾಗೂ ಕನ್ನಡ ಸಿನಿಪ್ರಿಯರಿಗೆ ತೋರಿಸಿಯೇ ಬಿಟ್ಟರು. ಅಂದಿನಿಂದ ಪೋಷಕ ಹಾಗೂ ಖಳ ಪಾತ್ರಗಳಿಗೆ ಜೀವಕಳೆ ತುಂಬುತ್ತಾ ಯಶಸ್ವಿ ಸಿನಿಯಾನ ಆರಂಭಿಸಿದ ಪ್ರಮೋದ್ ಶೆಟ್ಟಿಯವರ ರಿಕ್ಕಿಯ ನಕ್ಸಲ್ ನಾಯಕ, ಬೆಲ್ ಬಾಟಮ್ನ ಇನ್ಸ್ಪೆಕ್ಟರ್ ಸಹದೇವ, ಅವನೇ ಶ್ರೀಮನ್ನಾರಾಯಣದ ತುಕಾರಾಂ, ದೃಶ್ಯ 2ರ ಐಜಿ ಪ್ರದೀಪ್ ನಾರಾಯಣ್ ಮೊದಲಾದ ಪಾತ್ರಗಳು ಕೇವಲ ಪ್ರಮೋದ್ ಶೆಟ್ಟಿಯವರು ಮಾತ್ರವೇ ಕಟ್ಟಿಕೊಡಬಹುದಾದವುಗಳು ಎನ್ನುವಷ್ಟರ ಮಟ್ಟಿಗೆ ಆ ಪಾತ್ರವೇ ತಾನಾಗಿದ್ದಾರೆ ಪ್ರಮೋದ್ ಶೆಟ್ಟಿಯವರು. ದಪ್ಪ ಮೀಸೆಯಡಿಯ ಆ ಕುಹಕದ ನಗುವನ್ನು ಪುಣ್ಯಾತ್ಮ ಅದೆಲ್ಲಿಂದ ಕಲಿತರೋ ಗೊತ್ತಿಲ್ಲವಾಗಿ ಬಹಳ ಸಂದರ್ಭಗಳಲ್ಲಿ ಪ್ರಮೋದ್ ಶೆಟ್ಟಿಯವರು ಮೈಕುಲುಕಿಸಿ ನಗುವ ಆ ನಗೆಯೇ ಇಡೀ ಫ್ರೇಮನ್ನು ಆವರಿಸಿಕೊಂಡು ಪ್ರೇಕ್ಷಕನನ್ನೂ ತಲುಪಿ ಆತ ಅಷ್ಟರ ಮಟ್ಟಿಗೆ ಹಗುರಾಗುತ್ತಾನೆ. ಇದಲ್ಲವೇ ನಟನೊಬ್ಬನ ಸಾಧನೆ. ಇದಕ್ಕಾಗಿಯೇ ಪ್ರಮೋದ್ ಶೆಟ್ಟಿ ಎನ್ನುವ ಈ ನಟಶ್ರೇಷ್ಠನಿಗೆ ಇಂದು ಈ ಸಾಧನಾ ಸಿರಿ ಗೌರವಾದರದ ಅಭಿನಂದನೆ. ಯೂಟರ್ನ್, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ, ನನ್ನ ಪ್ರಕಾರ, Kathasangama, Hero, Krishna Talkies, Kabja, Act 1978 ಹೀಗೆ ಭಿನ್ನ ಕಥಾಹೂರಣ ಹಾಗೂ ಪ್ರಯೋಗಶೀಲ ಸಿನಿಮಾಗಳಲ್ಲಿ ಪ್ರಮೋದ್ ಶೆಟ್ಟಿಯವರು ಪ್ರತಿಭೆ ಮೆರೆದಿದ್ದಾರೆ. ಹೀರೋ ಸಿನಿಮಾದಲ್ಲಿನ ತಮ್ಮ ಕಳಖದರಿಗಾಗಿ Pramod South Indian International Movie Award ಹಾಗೂ ದೃಶ್ಯ 2 ಸಿನಿಮಾದ ಅಭಿನಯಕ್ಕಾಗಿ ಅತ್ಯುತ್ತಮ ಪೋಷಕ ನಟ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಬರಿಯ ನಟನೆಗಾಗಿ ಮಾತ್ರವೇ ಅಲ್ಲ, ನಿರ್ಮಾಪಕನಾಗಿಯೂ ಪ್ರಮೋದ್ ಶೆಟ್ಟಿಯವರು ಕನ್ನಡ ಸಿನಿಮಾ ರಂಗದಲ್ಲಿ ಅದೃಷ್ಟ ಪರೀಕ್ಷಿಸಿದ್ದಾರೆ. ಆ ಕಥೆಯನ್ನು, ಆ ನಿರ್ಮಾಪಕನ ಕಷ್ಟ ಸುಖವನ್ನು ಅವರೇ ಹೇಳಬೇಕು. ಯಾಕೆಂದರೆ ಆ ವಿವರಗಳನ್ನು ಕೊಡಲು ಒಲ್ಲೆ ಎನ್ನುತ್ತದೆ ChatGPT. Raj, Rishab, Rakshit, Pramod ಇವರುಗಳನ್ನು ಶೆಟ್ಟಿ ಗ್ಯಾಂಗ್ ಎನ್ನುವ ಅಭಿಧಾನದಿಂದ ಕನ್ನಡ ಮಾಧ್ಯಮಗಳು ಕರೆಯುತ್ತವೆ. ಹಾಗೆ ತಮಗೊಂದು ಪ್ರತ್ಯೇಕ ಐಡೆಂಟಿಟಿ ದಕ್ಕಿಸಿಕೊಳ್ಳುವಷ್ಟರ ಮಟ್ಟಿಗೆ ಪ್ಯಾನ್ ಇಂಡಿಯಾ ಸಿನಿಮಾಗಳ ಮೂಲಕ ಕನ್ನಡ ಸಿನಿಮಾ ರಂಗಕ್ಕೆ ಹೊಸ ದಿಸೆ ಕಲ್ಪಿಸಿದ್ದಾರೆ ಈ ನಮ್ಮ ಕರಾವಳಿಯ ಕಡು ಸಿನಿಮಾ ಮೋಹಿಗಳು. ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ಅವರು ಮುಂದೊಂದು ದಿನ ಹೀರೋಯಿನ್ ಇಲ್ಲದೆ ಸಿನಿಮಾ ಮಾಡಿದ್ರೂ ಮಾಡಬಹುದು, ಆದರೆ ರಿಷಬ್ ಶೆಟ್ಟರ ಸಿನಿಮಾಗಳಲ್ಲಿ ಪ್ರಮೋದ್ ಶೆಟ್ಟರು ಇಲ್ಲದೆ ಇರೋಕೆ ಸಾಧ್ಯ ಇಲ್ಲ ಅನ್ನೋದು ಹಳೇ ಜೋಕು. ಹೊಸ ಕಾಂತಾರದ ಭೋಗೇಂದ್ರ ಹಾಗೂ ಹಳೆ ಕಾಂತಾರದ ಸುಧಾಕರನಿಗೆ ಆಕ್ಷನ್ ಕಟ್ ಹೇಳಿದ ರಿಷಬ್ ಶೆಟ್ಟರು ಪ್ರಮೋದ್ ಶೆಟ್ಟಿಯವರನ್ನು ಹೀರೋ ಆಗಿ ಪ್ರಮೋಟ್ ಮಾಡಿ ಲಾಫಿಂಗ್ ಬುದ್ಧ ಸಿನಿಮಾ ಮಾಡಿದ್ದು, ಆ ಲಾಫಿಂಗ್ ಬುದ್ಧದ ಕಾನ್ಸ್ಟೇಬಲ್ ಗೋವರ್ಧನ್ ಪಾತ್ರ, ಆ ಪಾತ್ರಕ್ಕಾಗಿ ಪ್ರಮೋದ್ ತಮ್ಮ ದೇಹ ತೂಕ ಏರಿಳಿಸಿಕೊಂಡದ್ದು ಮೊದಲಾದವುಗಳು ಈ ಚಳಿಯ ಇರುಳಲ್ಲಿ ಬೆಚ್ಚನ ನೆನಪು. ಪ್ರಮೋದ್ ಶೆಟ್ಟಿಯವರು ಅಭಿನಯಿಸಿದ ರಾಯಲ್, GST, ನಾಯಿದೆ ಎಚ್ಚರಿಕೆ ಮುಂತಾದ ಸಿನಿಮಾಗಳು ಬಿಡುಗಡೆಯ ಶುಭ ಶುಕ್ರವಾರಕ್ಕಾಗಿ ಕಾದರೆ, ಪ್ರಮೋದ್ ಶೆಟ್ಟಿಯವರೂ ಸೇರಿದಂತೆ ಬಹು ತಾರಾಗಣದ ಬಹು ನಿರೀಕ್ಷಿತ 45 ಸಿನಿಮಾ ಇನ್ನೇನು ತೆರೆಗಪ್ಪಳಿಸಲಿದೆ. ತಮ್ಮ ಪ್ರತಿಭೆಯಿಂದ ರಾಜು ಶೆಟ್ಟಿ ಹಾಗೂ ದೇವಕಿ ದಂಪತಿಗಳ ದಾಂಪತ್ಯವನ್ನು ಸಾರ್ಥಕಗೊಳಿಸಿದ ಪ್ರಮೋದ್ ಶೆಟ್ಟಿಯವರ ಬದುಕಿನೊಳಕ್ಕೆ ಬಲಗಾಲಿಟ್ಟ ಭಾಗ್ಯ ದೇವತೆಯ ಹೆಸರು ಸುಪ್ರೀತಾ. ಕಿರುತೆರೆ ನಟಿ ಸುಪ್ರೀತಾ ಮೇಡಮ್ ಕಲರ್ಸ್ ಕನ್ನಡ ವಾಹಿನಿಯ ನಮ್ಮಮ್ಮ ಸೂಪರ್ ಸ್ಟಾರ್ ರಿಯಾಲಿಟಿ ಶೋನಲ್ಲಿ ತಮ್ಮ ಮಗಳ ಜೊತೆ ನಮ್ಮ ಮನೆಯ ಪಡಸಾಲೆಗಳಿಗೆ ಸಂತಸ ಸುರಿದದ್ದನ್ನು ನಾವು ಮರೆತಿಲ್ಲ.
ಇಂದು ಡಿಸೆಂಬರ್ 27 ಪ್ರಮೋದ್ ಹಾಗೂ ಸುಪ್ರೀತಾ ದಂಪತಿಗಳ ವೆಡ್ಡಿಂಗ್ ಆನಿವರ್ಸರಿ, ಅರ್ಥಾತ್ ವಿವಾಹ ವಾರ್ಷಿಕೋತ್ಸವ. ಈ ಸುಗುಣಶೀಲ ಸತಿಪತಿಯರಿಗೆ ವಿವಾಹ ವಾರ್ಷಿಕೋತ್ಸವದ ನೂರು ನೂರಾರು ಶುಭಾಶಯಗಳು. ಪ್ರಮೋದ್ ಶೆಟ್ಟಿಯವರು ನಮ್ಮವರು, ನಮ್ಮೂರಿನವರು, ಕರಾವಳಿಯವರು. ಆ ಹೆಮ್ಮೆ ನಮ್ಮದು. ತಮ್ಮ ಪ್ರತಿಭೆ ಹಾಗೂ ಗುಣಸಂಪನ್ನತೆಯಿಂದ ನಮ್ಮೆಲ್ಲರ ಎದೆಯ ಜಗಲಿಯಲ್ಲಿ ಕೂತ ಪ್ರಮೋದ್ ಶೆಟ್ಟಿಯವರಿಗೆ ಆ ಸ್ಥಾನ ಶಾಶ್ವತ. ಪ್ರಮೋದ್ ಶೆಟ್ಟಿ ಸರ್, ಸಿನಿಮಾ ನಿಮ್ಮನ್ನು ಅನವರತ ಪೊರೆಯಲಿ. ನಿಮ್ಮನ್ನು, ನಿಮ್ಮ ಅಭಿನಯವನ್ನು ನೋಡುವ, ನಗುವ ಆ ಸುಖ ನಮಗೆ ನಿರಂತರವಾಗಿರಲಿ. ಓ ಪ್ರತಿಭಾ ಸಂಪನ್ನರೇ, ನಿಮಗೆ ವಂದನೆ, ಅಭಿನಂದನೆ, ನಮಸ್ಕಾರ.
ಇಷ್ಟಪ್ಪ ಬರೋದಕ್ಕೆ ನಮಸ್ಕಾರ ಅಂದರು. ಬರ್ದಿದ್ದು ಯಾರಂತ ಗೊತ್ತಿತ್ತಾ ಯಾರಿಗಾರು? ಉದಯ್ ಶೆಟ್ಟಿ ಪಡುಕರೆ ಅವರು ಇಷ್ಟೂ ಒಂದು ವಿಷಯವನ್ನು ಸಮಗ್ರವಾಗಿ ಬರೆದು ಅದಕ್ಕೆ ಇಂಥ ಒಂದು ಚಂದದ ಟಚ್ಚನ್ನು ಕೊಟ್ಟಿದ್ದು ಉದಯ್ ಶೆಟ್ಟಿ ಪಡುಕೆರೆ. ಇವತ್ತಿನ ವಿಟಿಯಲ್ಲಿ ಎಲ್ಲ ಸಾಹಿತ್ಯವನ್ನು ಬರೆದವರು ಕೂಡ ಉದಯ್ ಶೆಟ್ಟಿ ಪಡುಕೋಡಿ ಅವರು. ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಧನಾ ಸಿರಿ ಗೌರವಾದರವನ್ನು ಸ್ವೀಕರಿಸ್ತಿರುವಂತಹ ಪ್ರಮೋದ್ ಶೆಟ್ಟಿ ಹಾಗೂ ಸುಪ್ರೀತಾ ಅವರಿಗೆ ಬೇಳೂರು ರಾಘವೇಂದ್ರ ಶೆಟ್ಟಿ ಅವರು ಅಧ್ಯಕ್ಷರು ಹಾಗೂ ವೇದಿಕೆ ಮೇಲಿರುವ ಎಲ್ಲರೂ ಸೇರಿಕೊಂಡು ಈ ಒಂದು ಪ್ರಶಸ್ತಿಯನ್ನು ಪ್ರದಾನಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಇವತ್ತು ನಿಮಗೆ ಗೊತ್ತಿದೆ, 15ನೇ ವರ್ಷದ ವಿವಾಹ ವಾರ್ಷಿಕೋತ್ಸವ. ಇದರಲ್ಲಿ ಸುಪ್ರೀತಾ ಶೆಟ್ಟಿ ಅವರಿಗೆ ಶುಭ ವಸ್ತುಗಳಾದಂತಹ ಸೀರೆ, ಹಸಿರು ಸೀರೆ, ಬಳೆ, ಹೂವು, ಹಣ್ಣು, ಅರಿಶಿನ, ಕುಂಕುಮ ಇದೆಲ್ಲವನ್ನ ಕೂಡ ಹುಟ್ಟೂರಿನಲ್ಲಿ ಅವರಿಗೆ ನಾವು ಕೊಡ ಮಾಡ್ತಾ ಇದ್ದೇವೆ. ದೇಲಟ್ಟು ಉತ್ಸವದ ವಿಶೇಷತೆ ಅಂದರೇನೇ ಇದು. ಈ ಹೊತ್ತಿನಲ್ಲಿ ದಂಪತಿಗಳಿಗೆ ಇನ್ನಷ್ಟು ಮತ್ತಷ್ಟು ಒಳ್ಳೆಯದಾಗಲಿ, ಅವರು ಕೈಗೊಳ್ಳುವಂತಹ ಎಲ್ಲ ಕಾರ್ಯಗಳು ಸುಸೂತ್ರವಾಗಿ ಸಾಗಲಿ. ಪ್ರಮೋದ್ ಶೆಟ್ಟಿ ಹಾಗೂ ಸುಪ್ರೀತಾ ಶೆಟ್ಟಿ ಅವರಿಗೆ ಮತ್ತೊಮ್ಮೆ ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳು. ಇವರ ಸಾಹಿತ್ಯವನ್ನು ನೋಡಿದಾಗ ಇಷ್ಟೆಲ್ಲ ಸಿನಿಮಾಗಳು, ನಾನು ಇವರ ತಂದೆ ತಾಯಿಯವರ ಹತ್ರ ಮಾತಾಡ್ತಾ ಇದ್ದೆ ನಾನು. ಅವ್ರು ಹೇಳ್ತಾ ಇದ್ರು, ನಾಟಕ ಮಾಡೋಕ್ಕೆಲ್ಲ ಹೋಗ್ತಾ ಇದ್ದ ಕಾಲೇಜಿಗೆ ಹೋಗುವಾಗ, ಕಾಲೇಜಿಗೆ ಸರಿಯಾಗಿ ಹೋಗ್ತಾ ಇರ್ಲಿಲ್ವಂತೆ. ಬಹುಶಃ ಅವ್ರ ಅಮ್ಮ ತುಂಬ ಸಪೋರ್ಟ್ ಮಾಡಿದ್ದಾರೆ. ರಾತ್ರಿ 12 ಗಂಟೆ, 2 ಗಂಟೆ, 3 ಗಂಟೆಗೆಲ್ಲ ಬಾಗಿಲು ತೆಗೆದಿದ್ದ ಅಮ್ಮ ಅಂತೆ. ಅಪ್ಪ ಯಾವಾಗಲೂ ಕೂಡ ನಾಟಕಕ್ಕೆಲ್ಲ ಹೋಗಬೇಡ ಮಗನೇ ಅಂತ ಹೇಳ್ತಾ ಇದ್ರಂತೆ. ಆದರೆ ನಾಟಕ ಕ್ಷೇತ್ರದಲ್ಲೇ ಅವರು ಎಲ್ಲ ರಂಗ ಚಟುವಟಿಕೆಗಳನ್ನು, ರಂಗದ ಮೇಲಿನ ಕಲೆಯನ್ನು ಕಲಿತುಕೊಂಡು ನಂತರ ಸಿನಿಮಾ ಕ್ಷೇತ್ರಕ್ಕೆ ಹೋಗ್ತಾರೆ. ಬಹುಶಃ ಬೆಂಗಳೂರಲ್ಲಿ ಇದ್ದಿದ್ದಕ್ಕೆ ಬಹುಶಃ ಅವರಿಗೆ ಆ ರೀತಿ ಒಂದು ಆಸಕ್ತಿ ಅಥವಾ ಕ್ಷೇತ್ರದ ಮೇಲಿನ ಪ್ರಾವೀಣ್ಯತೆ ಸಿಕ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನೊಂದು ತಮಾಷೆ ಅಂತ ಹೇಳಿದ್ರೆ, ಹಿಂದಿನ ದಿನ ಓದಿ ಮುಂದಿನ ದಿನ ಬರೆದು ಡಿಗ್ರಿ ಕರೆಕ್ಟಾಗಿ ಪಾಸ್ ಮಾಡ್ಕೊಂಡಿದ್ದಾರೆ. ಅಂತಹ ಚುರುಕು ತಲೆಯಂತಹ ಪ್ರಮೋದ್ ಶೆಟ್ಟಿ ಅವರು. ಹಾಗೆ ಅವರು ನಾಟಕ ರಂಗಶಂಕರದಲ್ಲಿ ಅವರ ನಾಟಕಗಳು ಹಲವಾರು ಬಂದಿತ್ತಂತೆ. ಆ ಟೈಮಲ್ಲಿ ಅವರಿಗೆ ಸುಪ್ರೀತಾ ಶೆಟ್ಟಿ ಅವರು ಸಿಕ್ಕಿದ್ದು. ಸುಪ್ರೀತಾ ಶೆಟ್ಟಿ ಅವರು ಸಿಕ್ಕಿದ ಮೇಲೆ ನಿಮಗೆ ಗೊತ್ತಿದೆ ಹೀಗೆಲ್ಲ ಆಗಿದೆ. 15 ವರ್ಷದ ವಿವಾಹ ವಾರ್ಷಿಕೋತ್ಸವ ಆಗಿದೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಮತ್ತಷ್ಟು ಒಳ್ಳೆಯದಾಗಲಿ. ನೀವು ಪ್ರತಿ ಸಿನಿಮಾದಲ್ಲಿ ಮಾತಾಡುವಾಗ, ನಗುವಾಗ ನಾವು ನಗ್ತೀವಿ, ಯಾಕಂದರೆ ನೀವು ನಮ್ಮೂರವರು ಅನ್ನುವಂತಹ ಖುಷಿ, ನಮ್ಮೂರವರು ನಮ್ಮ ಪ್ರಮೋದ್ ಶೆಟ್ಟಿ ಅನ್ನುವಂತಹ ಒಂದು ಭಾವನೆ ಏನಿದೆ ಅದು ನಮಗೆ ಅತ್ಯಂತ ಆಪ್ತವಾಗಿರುವುದು. ತಮಿಳು, ತೆಲುಗು, ಮಲಯಾಳಂ ಇನ್ನಿತರ ಹಲವಾರು ಸಿನಿಮಾಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಸುಪ್ರೀತಾ ಶೆಟ್ಟಿ ಅವರು ಹೇಳಿದ್ರು. ನೀವು ಇಡೀ ದೇಶಕ್ಕೆ ಹೆಸರು ತರುವಂತಾಗಲಿ, ನಿಮ್ಮ ಕ್ಷೇತ್ರ ಇನ್ನಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯಲಿ ಅನ್ನುವ ಆಶಯ ನಮ್ಮದು.
ಮಹಾಲಿಂಗೇಶ್ವರ ದೇವಸ್ಥಾನ ಹೊಸ್ತಲ್ಲ, ಈ ಜಾಗ ಹೊಸ್ತಲ್ಲ, ಎಲ್ಲವೂ ಹಳತು. ಆದರೆ ಹುಟ್ಟದ್ದು ಮಾತ್ರ ಊರಲ್ಲಿ, ಬೆಳೆದಿದ್ದಷ್ಟು ಬೆಂಗಳೂರಲ್ಲಿ. ವಾಪಸ್ ಬಂದು ಈ ಜಾಗದಲ್ಲಿ ಹುಟ್ಟೂರ ಗೌರವವನ್ನು ಸ್ವೀಕರಿಸಿದಾಗ ಇವತ್ತೇ ಮೊಟ್ಟ ಮೊದಲ ಬಾರಿಗೆ ನನ್ನ ಕಣ್ಣಂಚಲ್ಲಿ ನೀರು ಬಂದಿತ್ತು. ಸೊ ಧನ್ಯವಾದಗಳು ಈ ಇಡೀ ಊರಿನ ಈ ಇಡೀ ತಂಡಕ್ಕೆ. ಯಾರ್ಯಾರು ಇದನ್ನು ಆಯೋಜನೆ ಮಾಡಿದ್ದಾರೆ ಅವರೆಲ್ಲರಿಗೂ ನಿಮ್ಮ ಪಾದಾರವಿಂದಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರ. ಮಧ್ಯದಲ್ಲಿ ಒಂದ್ಸರಿ ಸಮಂದೂಟಕ್ಕೆ ಕೂತಿನೇನೋ 15 ವರ್ಷ ಬಿಟ್ಟು ಮತ್ತೊಂದು ಸರಿ ಸಾಯಂಕಾಲ ಅಲ್ಲ, ಹಾಗೆ ಫೀಲ್ ಆಯಿತು. ಅರೆ ತಮಾಷೆಗೆ ಹೇಳೋದಿದೆ, ಅರೆ ಸೀರಿಯಸ್ ಆಗಿ ಹೇಳೋದಾದ್ರೆ ಭಾಳಷ್ಟು ಜನ ಸಂಪರ್ಕ ಮಾಡೋಕೆ ಪ್ರಯತ್ನ ಮಾಡ್ರ ಅದಿದೆ ಅಂತ ಹೇಳ್ರ. ಆಮೇಲೆ ನಮ್ಮ ಹರೀಶ್ ಶೆಟ್ಟರ್ ಜೊತೆ ಮನೀಶ್ ಮತ್ತು ರಕ್ಷಿತ್ ಭಾಳ ಪ್ರಯತ್ನ ಮಾಡ್ರ ನನ್ನ ಭೇಟಿ ಮಾಡೋಕ್ಕೆ, ಈ ಕಾರ್ಯಕ್ರಮಕ್ಕೆ ಕರೋದಕ್ಕೆ ಅಂತ. ಬರದೇ ಇದ್ದಿದ್ರೆ ಏನು ಉದ್ದೇಶ ಇಲ್ಲ, ಯಾಕಂದರೆ ವಸಂತ್ ಗಿಳಿಯರಿಗೆ ಗೊತ್ತು, ನನ್ನ ಅವಶ್ಯಕತೆ ಇದ್ದಾಗ ಎಲ್ಲವೂ ಕೂಡ ನಾನು ಆ ಜಾಗದಲ್ಲಿ ಹಾಜರಿರ್ತೀನಿ. ಅದನ್ನು ಬಿಟ್ಟು ನನ್ನ ಶೂಟಿಂಗ್ ದಿನಗಳಿದ್ರೆ, ಯಾಕಂದರೆ ಅದು ನನ್ನ ಹೊಟ್ಟೆಪಾಡು. ರಂಗಭೂಮಿಯಿಂದ ಬಂದಿದ್ದರಿಂದ ಮೊದಲು ಕೆಲಸ, ಆಮೇಲೆ ಮಿಕ್ಕಿದ್ದೆಲ್ಲ ಅಂತ. ಸೊ ಶೂಟಿಂಗ್ ಡೇಟ್ಗಳಿದ್ದರೆ ಬರಲಿಲ್ಲ ಹೊರತು ಮತ್ತು ಎಲ್ಲ ಕಾರ್ಯಕ್ರಮಗಳಿಗೂ ಊರಲ್ಲಿ, ಇನ್ಕ್ಲೂಡಿಂಗ್ ಅಭಿಮತ ಕಾರ್ಯಕ್ರಮಕ್ಕೂ ಕೂಡ ಮೊದಲನೇ ವರ್ಷನೇ ಬಂದಿದ್ನ ಅಂತ, ಮೊದಲನೇ ವರ್ಷನೇ ಬಂದಿದ್ದೆ. ಸೊ ಆ ರೀತಿಯಲ್ಲಿ ಎಲ್ಲ ಕಾರ್ಯಕ್ರಮಕ್ಕೂ ಬರಬೇಕು ಅನ್ನೋದು ಆಸೆ ಇದೆ, ಬಟ್ ಬರೋಕ್ಕಾಗಲಿಲ್ಲ ಅಂತ ಯಾರಾದರೂ ಹಿಂದೆ ಬದಿಯಲ್ಲಿ ಬೈಕೋತಾ ಇದ್ದರೆ, ಬರಲಿಲ್ಲ ಪ್ರಮೋದ್ ಶೆಟ್ಟರ್ ನಾನು ಕರೆದಿದ್ದೆ ಅಂತ ಏನಾದ್ರು ಬೈಕೊಂಡಿದ್ರೆ ದಯವಿಟ್ಟು ಕ್ಷಮಿಸಿ, ಯಾಕಂದರೆ ಶೂಟಿಂಗಲ್ಲಿ ಇರ್ತಿದ್ದೆ ಅಷ್ಟೇ. ಎರಡೇ ಎರಡು ಮಾತಾಡಿ ಮುಗಿಸ್ತೆ, ಯಾಕಂದರೆ ನಾನು ಕೂಡ ರಂಗಭೂಮಿಯಿಂದ ಬಂದವನಾಗಿ ವೇದಿಕೆ ಮೇಲೆ ಇನ್ನೂ ಕೆಲವಷ್ಟು ಕಾರ್ಯಕ್ರಮಗಳು ನಡಿಬೇಕಿದೆ, ಪಕ್ಕದಲ್ಲಿ ನಾಟಕ ನಡಿಬೇಕಿದೆ, ನನಗೂ ಅದನ್ನು ನೋಡಬೇಕು ಅಂತ ಆಸೆ ಇದೆ. ಹಾಗಾಗಿ ಬೇಗ ಮುಗಿಸ್ತೀನಿ. ಎರಡೇ ಎರಡು ಮಾತು. ಒಂದು, ನನ್ನ ತಂದೆಯವರು ರಾಜು ಶೆಟ್ರು, ಇಲ್ಲಿರೋರಿಗೆ ಎಲ್ರಿಗೂ ಪರಿಚಯ. ಕಳ್ಳಿಕೆರೆ ರಾಜು ಶೆಟ್ರ್ ಅಂದೇಳಿ ಪರಿಚಯ, ಕೋಳಿಪಡಿ ರಾಜು ಶೆಟ್ರ್ ಅಂದೇಳಿ ಪರಿಚಯ, ಕಂಬಳದ ರಾಜು ಶೆಟ್ರ್ ಅಂದೇಳಿ ಪರಿಚಯ, ಹೋಟೆಲ್ ರಾಜು ಶೆಟ್ರ್ ಅಂದೇಳಿ ಪರಿಚಯ, ರಂಗನಾಥ್ ರಾಜು ಶೆಟ್ರ್ ಅಂದೇಳಿ ಪರಿಚಯ. ಇದಿಷ್ಟು ಪರಿಚಯಗಳ ಮಧ್ಯದಲ್ಲಿ ಕಲಾವಿದನಾಗಬೇಕಂತ ಹುಟ್ಟದಂಥ ನನ್ನೂ ಕೂಡ ಹೋಟ್ಲ್ ವ್ಯಾಪಾರಕ್ಕೆ ಕರ್ಕೊಂಡು ಬಂದು ಕೂರಿಸಿದ್ರು. ನೀ ಎಂತ ಬೇಕಾದ್ರೂ ಓದು, ಡಾಕ್ಟರ್ ಆತ್ಯ, ಇಂಜಿನಿಯರ್ ಆತ್ಯ, ನಾಟಕ ಒಂದು ಬಿಡು ಮಾರಾಯ, ಕೈ ಮುಗಿತೆ ನಿನ್ನ ಅಂತ. ಅವರ ಕಳಕಳಿನೂ ಕೂಡ ತಪ್ಪಲ್ಲ. ಯಾಕಂದರೆ ಇವತ್ತು ನನಗೆ ಇಬ್ಬರು ಮಕ್ಕಳಾದಮೇಲೆ ಅದರ ಅರಿವು ಆಗ್ತಾ ಇದೆ. ನನಗೆ ಗೊತ್ತಿಲ್ಲದೆ ಇರುವಂಥ ಕ್ಷೇತ್ರಕ್ಕೆ ನನ್ನ ಮಗ ಎಲ್ಲಿ ಹೋಗಿ ತಗ್ಲಾಕೋತಾನೋ, ಏನು ಹಾಳಾಗ್ತಾನೋ, ಯಾವ ಚಟಕ್ಕೆ ಬೀಳ್ತಾನೋ ಅನ್ನೋ ಒಂದು ಕನಸು ಮನಸ್ಸು, ಆ ಎಚ್ಚರಿಕೆಯ ಗಂಟೆ ಅಪ್ಪನಾಗಿ ಅವ್ರ ಮನಸ್ಸಲ್ಲಿ ಯಾವಾಗಲೂ ಹೊಡಿತಾ ಇರುತ್ತೆ. ಹಾಗೆ ಇವತ್ತಿಗೆ ನನಗದೆಲ್ಲ ಅರಿವಾಗ್ತಾ ಇದೆ. ಅವತ್ತಿಗೆ ಭಾಳ ಹಠ, ಸಿಕ್ಕಾಪಟ್ಟೆ ಮುಂಗೋಪ, ಸಿಕ್ಕ ಸಿಕ್ಕದಲ್ಲಿ ಕೂಗಾಟ ಕಿರ್ಚಾಟ ಮಾಡ್ಕೊಂಡು ಅಪ್ಪನ ಜೊತೆ ಜಗಳ ಆಡ್ಕೊಂಡು ನಾಟಕ ಮಾಡೋದಕ್ಕೆ ರಂಗಭೂಮಿಗೆ NSD national school of ಡ್ರಾಮಾಗೆ select ಆದಾಗಲೂ ಕೂಡ ಇವತ್ತಿಗೂ ನೆನಪಿದೆ ನನಗೆ. ಪಪ್ಪಂಗೆ ಅದು ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ, ಯಾಕಂದರೆ NSD ಅನ್ನೋದು ನನಗೆ ಸಿಕ್ಕಾಪಟ್ಟೆ ದೊಡ್ಡ ಹೆಸರು. ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾ ಅಂದರೆ ಅಲ್ಲಿಗೆ ಇಡೀ ಕರ್ನಾಟಕದಿಂದ ಒಬ್ಬ ಸೆಲೆಕ್ಟ್ ಆಗ್ತಾನೆ ಡೆಲ್ಲಿಗೆ ಹೋಗೋಕ್ಕೆ. ಆ ಒಬ್ಬ ನಾನು ಸೆಲೆಕ್ಟ್ ಆಗಿದ್ದೆ. ಆದರೆ ಹೊರಡ್ತೀನಿ ಅಂತ ಹೇಳಿ ಹೊರಟಾಗ ಅಮ್ಮ ಬಂದು ಬಾಗಿಲಿಗೆ ಅಡ್ಡ ನಿಲ್ತಾಳೆ, ಅಪ್ಪ ಹೇಳ್ತಾರೆ ಹೋಗಂಗಿದ್ರೆ ಹೋಗು, ಮತ್ತೆ ಮನೆಗೆ ವಾಪಸ್ ಬರಬೇಡ. ಆದರೆ ಅದೇ ತಂದೆ ತಾಯಿ ಅಷ್ಟು ಸ್ಟ್ರಿಕ್ಟ್ ಆಗಿದ್ದಿದ್ದಕ್ಕೆ, ಯಾಕಂದರೆ ಪಪ್ಪಂಗೆ 12 ಹೋಟ್ಲು 8 ಬೇಕ್ರಿ ನನಗೆ ಗೊತ್ತಿದ್ದಂಗೆ ನಾನು ಹುಟ್ಟೋತ್ತಿಗೆ 1980s. ಅಪ್ಪನ ಹತ್ರ ದುಡ್ಡಿದೆ ಅಂತ ಏನಾದ್ರು ನಾನು ಶೋಕಿ ಮಾಡಿದರೆ ಅಥವಾ ಅಪ್ಪನನ್ನು ಆ ಶೋಕಿ ಮಾಡೋಕ್ಕೆ ಬಿಟ್ಟಿದ್ರೆ ಇವತ್ತು ಈ ವೇದಿಕೆ ಮೇಲೆ ನಾನು ನಿಂತ್ಕೊಳ್ಳೋಕ್ಕೂ ಯೋಗ್ಯತೆ ಇರ್ತಾ ಇರಲಿಲ್ಲ, ಇಲ್ಲಿ ನಿಂತು ಮಾತಾಡೋದಕ್ಕೂ ನನಗೆ ಗೌರವ ಇರ್ತಾ ಇರಲಿಲ್ಲ. ಅವರು ಹೋಟ್ಲ್ ಮಾಡಿದಾಗಲೂ ನನ್ನನ್ನು 7ನೇ ಕ್ಲಾಸಲ್ಲಿ ನಾನು ಹೋಟ್ಲಿಗೆ ಬತ್ತೆ ಪಾಪ ರಜೆ ಇತ್ತಲ್ಲ ಅಂತ ಕೇಳಿದಾಗ ಕರ್ಕೊಂಡೋಗಿ ಕ್ಯಾಶ್ ಮೇಲೆ ಕೂರಿಸಿಲ್ಲ, ಹುಡುಗರೊಟ್ಟಿಗೆ ಲೋಟ ತೊಳಿ ಅಂತ ಬಿಟ್ಟರು. ಆ ಲೋಟ ತೊಳಿ ಅಂದಿದ್ದು ಅವತ್ತಿಗೆ ನನಗೆ ಸಿಟ್ಟು ಬಂದಿರ್ಬೋದು, ಯಾಕಂದರೆ ನಮ್ಮಪ್ಪ 12 ಹೋಟ್ಲ್ ಓನರ್ ನನ್ನ ಕರ್ಕೊಬಂದು ಲಾಟಿ ತೊಳಕ್ಕೆ ಹಾಕಿರಂತ. ಆದರೆ ಅವರು ಅವತ್ತು ಲೋಟ ತೊಳೆಯಕ್ಕೆ ಯಾಕೆ ಹಾಕಿದ್ರು ಅನ್ನೋದು ಇವತ್ತು ಅರ್ಥ ಆಗ್ತಾ ಇದೆ. ಸೊ ದಯವಿಟ್ಟು ಹೇಳ್ತಾ ಇದ್ದೀನಿ ಇಲ್ಲಿರುವಂಥ ಯಂಗ್ಸ್ಟರ್ಸಿಗೆ, ನಿಮ್ಮ ತಂದೆ ತಾಯಿ ಯಾವುದೇ ಒಂದು ನಿರ್ಧಾರ ತಗೊಂಡಿದ್ರು ನಿಮ್ಮ ಬಗ್ಗೆ, ಅದು ನಿಮ್ಮ ಒಳ್ಳೇದಕ್ಕೆ ತಗೊಂಡಿರ್ತಾರೆ ಹೊರತು ನಿಮ್ಮ ಕೆಟ್ಟದಕ್ಕಲ್ಲ. ಅವತ್ತು ನನ್ನ ಪಪ್ಪ ಏನಾದ್ರು 7ನೇ ಕ್ಲಾಸಲ್ಲಿ ಸೀದಾ ತಗೊಂಡೋಗಿ ಕ್ಯಾಶ್ ಮೇಲೆ ಕೂರಿಸಿದ್ರೆ ಇವತ್ತು ಯಾವುದೋ ದೊಡ್ಡವ್ರ ಮಕ್ಕಳ ಥರ, ಸಾಹುಕಾರರ ಮಕ್ಕಳ ಥರ ದೊಡ್ಡ ದೊಡ್ಡ ಕಾರ್ ತಗೊಂಡು ಬೇಡದ್ದು ಬೇಕಾದ್ದು ಮಾಡಿ ನಾನು ಇರಬಾರ್ದು ಜಾಗದಲ್ಲಿ ಇರ್ತಿದ್ನೇನೋ ಅಂತ. ಆದರೆ ಈ ವೇದಿಕೆಯಲ್ಲಿ ನಿಮ್ಮ ಮುಂದೆ ನಿಂತು ಮಾತಾಡುವಂಥ ಯೋಗ್ಯತೆನ ಸಂಪಾದನೆ ಮಾಡಿದ್ದೀನಿ ಅಂದರೆ ಅದಕ್ಕೆ ನನ್ನ ತಂದೆ ತಾಯಿ ಕಾರಣ.
ಅವ್ರು ಎಲ್ಲೂ ಯಾವುದನ್ನು ಹೇಳ್ಕೊಳ್ಳಲ್ಲ, ಯಾವುದನ್ನು ತೋರಿಸ್ಕೊಳ್ಳಲ್ಲ. ನಮ್ಮ ತಂದೆ, ನಾನು ತುಂಬ ಜನರ ಹತ್ರ ಹೇಳ್ತಾ ಇರ್ತೀನಿ, ಮೋಸ್ಟ್ಲಿ ನಾನು ಇಷ್ಟು ಪುಣ್ಯ ಪಡೆದಿರೋದಕ್ಕೆ ಸಾಧ್ಯ ಆಗಿರೋದೇ ನಮ್ಮ ತಂದೆ ತಾಯಿಯವರ ಶ್ರಮದಿಂದ. ಯಾಕಂದರೆ ನನಗೆ ಗೊತ್ತಿರೋಂಗೆ ನಮ್ಮ ಪೈಕಿಯರಲ್ಲಿ ಅಥವಾ ಪಪ್ಪನ್ನ ತೋಟದಲ್ಲಿ ಬಂದು ಕೆಲಸ ಮಾಡಿದವರಾಗಿರ್ಬೋದು, ಹೋಟ್ಲಲ್ಲಿ ಬಂದು ಕೆಲಸ ಮಾಡಿರೋರಾಗಿರ್ಬೋದು, ಸುಮಾರು ಒಂದು 50 ಜನಕ್ಕಿಂತ ಹೆಚ್ಚು ಹೆಣ್ಣು ಮಕ್ಕಳಿಗೆ ನನ್ನ ಅಪ್ಪ ಮದುವೆ ಮಾಡಿಸಿದ್ದಾರೆ. ಅದೇ ಪುಣ್ಯ ಇವತ್ತು ನನ್ನ ಹೆಂಡತಿಯ ವೆಡ್ಡಿಂಗ್ ಆ್ಯನಿವರ್ಸರಿ ಮೋಸ್ಟ್ಲಿ ವೇದಿಕೆ ಮೇಲೆ ಮಾಲಿಂಗೇಶ್ವರನ ಮುಂದೆ ಆಗಿದೆ. ಈ ಎಲ್ಲವನ್ನು ಕಾರ್ಯಗತ ಮಾಡಿಕೊಂಡು ಇನ್ನೂ ಹೆಚ್ಚು, ಯಾಕಂದರೆ ಇಲ್ಲಿ ನನಗಿಂತ ಮುಂಚೆ ಸನ್ಮಾನ ಆದಂಥವರು ನನಗಿಂತ ಹಿರಿಯರು, ವಯಸ್ಸಿನಲ್ಲಿ ಹಿರಿಯರು, ಅನುಭವದಲ್ಲಿ ಹಿರಿಯರು. ಒಬ್ಬರು ವೈದ್ಯಕೀಯ ಕ್ಷೇತ್ರದಿಂದ ಆದರೆ ಇನ್ನೊಬ್ಬರು ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಮೀನ್ಸ್ ಮೇಸ್ಟ್ರಾಗಿ, ಮತ್ತೊಬ್ಬರು ಚಿಕ್ಕ ವಯಸ್ಸಲ್ಲೇ ಡಾಕ್ಟ್ರೇಟ್ನ ಪಡೆದಿದ್ರು. ಎಸ್, ನಾವು ನಮ್ಮ ಕ್ಷೇತ್ರದಲ್ಲಿ ಒಂದು ಸಣ್ಣ ಮಟ್ಟಿನ ಸಾಧನೆ ಮಾಡಿದ್ದೀವಿ. ಕಾಂತಾರ ಅನ್ನುವಂಥ ಸಿನಿಮಾದ ಮೂಲಕ ನಮ್ಮ ಸೌತ್ ಕೆನರಾದ ಕಲ್ಚರ್ನ ಪ್ರಪಂಚದಾದ್ಯಂತ ತಗೊಂಡೋಗ್ಬೇಕು ಅನ್ನುವಂಥ, ಅದಕ್ಕೂ ಕಲ್ಲಾಕೋರು ಸಾವಿರ ಜನ ಇದ್ದಾರೆ, ನೀವು ನೋಡಿರ್ತೀರ ಮೀಡಿಯಾದಲ್ಲಿ. ಆದರೆ ಯಾವುದೇ ದುರುದ್ದೇಶ ಇಲ್ಲದೆ ಆ ಕಲ್ಚರ್ನ ವರ್ಲ್ಡ್ ವೈಡ್ ರೀಚ್ ಮಾಡಿಸ್ಬೇಕು ಅನ್ನೋ ಒಂದೇ ಒಂದು ಸದುದ್ದೇಶದಿಂದ ಹೋಗಿದ್ರಿಂದ ಇವತ್ತು ಆ ಸಾಧನೆಗೆ ಆ ದೇವರು ಕೂಡ ನಮಗೆ ಸಾಥ್ ಕೊಟ್ಟಿದ್ದಾನೆ. ಇನ್ನು ಮುಂದೆನೂ ಕೂಡ ಯಾವುದೇ ರೀತಿಯಾದ ದೈವ ದೇವರಿಗೆ ಚ್ಯುತಿ ಬರದೇ ಇರುವಂತಹ ಒಳ್ಳೊಳ್ಳೆ ಸಬ್ಜೆಕ್ಟ್ ಮಾಡುವಂಥ ಶಕ್ತಿನ ಆ ಮಾಲಿಂಗೇಶ್ವರ ನನಗೆ ಕೊಡಲಿ ಅಂತ ಕೇಳ್ಕೊತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು. ಏ ಭುಜಂಗ ಬಾರ, ಉಗ್ರ ಹೋರಾಟ ಮಾಡುವ.